ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ ಅಂತ ಹೇಳ್ತಾ ಸ್ನೇಹಿತರೆ, ಇವತ್ತಿನ ಒಂದು ಶುಂಠಿ ಮಾರ್ಕೆಟ್ ಬಗ್ಗೆ, ಇವತ್ತಿನ ಒಂದು ಟೆಂಡರ್ ಎಷ್ಟೆಷ್ಟಾಗಿದೆ, ಯಾವ ಒಂದು ಜಿಲ್ಲೆಯಲ್ಲಿ, ಹಾಸನ, ಹಾವೇರಿ, ಮೈಸೂರು, ಶಿವಮೊಗ್ಗ, ಹುಬ್ಬಳ್ಳಿ, ಬೆಂಗಳೂರು ಈ ಒಂದು ಮಾರ್ಕೆಟಲ್ಲಿ ಎಷ್ಟೆಷ್ಟು ಇವತ್ತಿನ ಒಂದು ಟೆಂಡರ್ ಆಗಿದೆ ಅಂತ ಕಂಪ್ಲೀಟಾಗಿ ತೋರಿಸ್ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ಹಾಗೆ ಇವತ್ತಿನ ಒಂದು ಮುಖ್ಯವಾದ ವಿಷಯ ಏನಪ್ಪ ಅಂತಂದರೆ, ಇವತ್ತಿನ ಒಂದು ವಿಷಯ ಏನಪ್ಪ ಅಂತಂದರೆ, ಈ ಒಂದು ಮಧ್ಯವರ್ತಿಗಳ ಇಲ್ಲದೇ ಒಂದು ಶುಂಠಿನ ಮಾರಾಟ ಮಾಡುವ ಒಂದು ಅವಕಾಶ ಇದೆ ಅಂಥೇಳಿ ಸಾಕಷ್ಟು ಜನ ಒಂದು ಕಮೆಂಟ್ ಮಾಡ್ತಾರೆ, ಮತ್ತು ಸಾಕಷ್ಟು ಜನ ಒಂದು ಫೋನ್ ಮಾಡ್ತಾರೆ. ಇದರಲ್ಲಿ ನನ್ನ ಒಂದು ತಿಳಿದಿದ ಮಟ್ಟಿಗೆ ನಾನು ಪ್ರಮುಖವಾಗಿ ಹೇಳೋದೇನಪ್ಪ ಅಂತಂದರೆ, ಇವತ್ತು ಅಂತಲ್ಲ, ಯಾವಾಗಲೂ ಒಂದು ಶುಂಠಿನ ಅಥವಾ ಒಂದು ರೈತರದ್ದು ಯಾವುದೇ ಒಂದು ಬೆಳೆಗಳನ್ನು ಬೆಳೆದ್ರೆ ಮಧ್ಯವರ್ತಿಗಳು ಸಹಾಯ ಬೇಕೇ ಬೇಕಾಗ್ತದೆ. ಯಾಕಂದರೆ ನಾವು ಒಂದು ಡೈರೆಕ್ಟ್ ಯಾವುದೇ ಒಂದು ವ್ಯಾಪಾರಸ್ಥರ ಹತ್ರ ವ್ಯಾಪಾರ ಮಾಡ್ಬೇಕಂತಂದರೆ ಅವರು ನಮ್ಮ ಹತ್ರ ಸರಿಯಾದ ಪರಿಚಯ ಇರೋದಿಲ್ಲ ಮೊದಲಿಗೆ, ಮತ್ತು ಅವರ ವ್ಯವಹಾರ ಬಗ್ಗೆ ನಮ್ಗೆ ಗೊತ್ತಿರೋದಿಲ್ಲ. ಹೀಗಾಗಿ ಏನಾಗ್ತದೆ ಅಂತಂದರೆ, ನಾವೊಂದು ಡೈರೆಕ್ಟ್ ಮಾಡುವಂಥ ಡೈರೆಕ್ಟ್ ಯಾವುದೇ ಒಂದು ವ್ಯಾಪಾರ ಆಗಲಿ ಅವ್ರ ಹತ್ರ ಒಂದು ವ್ಯವಹಾರ ಮಾಡೋದು ಕಷ್ಟ ಆಗ್ತದೆ. ಹೀಗಾಗಿ ಏನೊಂದು ಮಧ್ಯವರ್ತಿಗಳು ಅವಶ್ಯವಾಗಿ ಬೇಕೇ ಬೇಕಾಗ್ತದೆ. ಆದರೆ ಕೆಲವೊಂದು ಮಧ್ಯವರ್ತಿಗಳು ಏನು ಮಾಡ್ತಾರೆ, ರೈತರನ್ನ ಒಂದು ಬಲಿಪಶು ಮಾಡಿ ತಾವುಗಳು ಒಂದು ದುಡ್ಡು ಮಾಡುವಂಥ ಒಂದಿಷ್ಟು ಮಧ್ಯವರ್ತಿಗಳಿರ್ತಾರೆ. ಕೆಲವೊಂದಿಷ್ಟು ಜನ ಇತ್ತೀಚಾಗ ಇತ್ತೀಚೆಗೆ ಏನಂತಂದ್ರೆ ಸಾಕಷ್ಟು ಜನ ಒಂದಿಷ್ಟು ಮಧ್ಯವರ್ತಿಗಳು ಹುಟ್ಕೊಂಡ್ಬಿಟ್ಟಿದ್ದಾರೆ. ಹೀಗಾಗಿ ಅವರಿಂದ ಈ ರೈತರ ಒಂದು ಬಲಿಪಶು ಆಗ್ತಾಯಿದ್ದಾರೆ. ಇರಲಿ ಸ್ನೇಹಿತರೆ, ಇವತ್ತಿನ ಒಂದು ಟಾಪಿಕ್ ಇರಲಿ. ಆದರೆ ಇವತ್ತಿನ ಒಂದು ಶುಂಠಿ ದರದ ಬಗ್ಗೆ ಮೊದಲಿಗೆ ಒಂದು ಮಾಹಿತಿಯನ್ನು ತಿಳಿಸ್ಕೊಡ್ತೇನೆ ಸ್ನೇಹಿತರೆ. ಇವತ್ತಿನ ಮೊದಲಿಗೆ ಒಂದು ಮಾಹಿತಿಯನ್ನು ಬೆಂಗಳೂರಿಂದ ಆರಂಭ ಮಾಡೋಣ ಸ್ನೇಹಿತರೆ. ಬೆಂಗಳೂರಲ್ಲಿ ಇವತ್ತು ಎರಡು ಸಾವಿರದ ನಾಲ್ಕುನೂರು ರೂಪಾಯಿಂದ ಪ್ರತಿ ವಾಷಿಂಗ್ ಅರವತ್ತು ಕೆ ಜಿ ಬ್ಯಾಗಿಗೆ ಎರಡು ಸಾವಿರದ ನಾಲ್ಕುನೂರು ರೂಪಾಯಿಂದ ಮೂರು ಸಾವಿರದ ಎರಡು ನೂರು ಮುನ್ನೂರು ರೂಪಾಯಿವರೆಗೆ ಇವತ್ತಿನ ಒಂದು ಟೆಂಡರ್ ಆಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗೆ ಹಾಸನ ಮಾರ್ಕೆಟ್ ನೋಡೋದಾದ ಸ್ನೇಹಿತರೆ, ಹಾಸನಲ್ಲಿ ಕೂಡ ಇವತ್ತು ಎರಡು ಸಾವಿರದ ಆರುನೂರು ರೂಪಾಯಿಂದ ಆರಂಭವಾದಂಥ ಹೊಸ ಶುಂಠಿ ದರ ಎರಡು ಸಾವಿರದ ಒಂಬತ್ತು ಮೂರು ಸಾವಿರದ ಒಂದುನೂರು ರೂಪಾಯಿವರೆಗೆ ಇವತ್ತಿನ ಒಂದು ಟೆಂಡರ್ ಆಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಅಂದರೆ ಇವತ್ತು ಒಂದೊಂದು ಮಾರ್ಕೆಟಿಂಗ್ ಆಗಿದೆ. ಹಾಗೆ ಶಿವಮೊಗ್ಗ ನೋಡೋದ ಸ್ನೇಹಿತರೆ, ಶಿವಮೊಗ್ಗದಲ್ಲಿ ಇವತ್ತು ಎರಡು ಸಾವಿರದ ಆರುನೂರು ರೂಪಾಯಿಂದ ಎರಡು ಸಾವಿರದ ಒಂಬತ್ತು ನೂರ ಐವತ್ತು ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ. ಹಾಗೆ ಹಾವೇರಿ ನೋಡೋದಾದರೆ, ಹಾವೇರಿಯಲ್ಲಿ ಕೂಡ ಇವತ್ತು ಎರಡು ಸಾವಿರದ ಐದುನೂರು ರೂಪಾಯಿಂದ ಎರಡು ಸಾವಿರದ ಏಳ್ನೂರು ಎರಡು ಸಾವಿರದ ಎಂಟುನೂರು ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ನಡೀತಾ ಇದೆ ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗೆ ಮುಂಡಗೋಡು ನೋಡೋದಾದರೆ, ಮುಂಡಗೋಡದಲ್ಲಿ ಕೂಡ ಇವತ್ತು ಎರಡು ಸಾವಿರದ ಐದುನೂರು ರೂಪಾಯಿಂದ ಆರಂಭವಾದ ಎರಡು ಸಾವಿರದ ಎಂಟುನೂರು ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗೆ ಹುಬ್ಳಿ ಮಾರ್ಕೆಟ್ ನೋಡೋದಾದ ಸ್ನೇಹಿತರೆ, ಹುಬ್ಳಿಯಲ್ಲೂ ಕೂಡ ಇವತ್ತು ಎರಡು ಸಾವಿರದ ಆರುನೂರು ರೂಪಾಯಿದಿಂದ ಹಿಡ್ಕೊಂಡು ಎರಡು ಸಾವಿರದ ಒಂಬತ್ತು ನೂರ ಐವತ್ತು ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟಿಂಗ್ ಆಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗೆ ಕೋಲಾರ ಮಾರ್ಕೆಟ್ ನೋಡೋದು ಸ್ನೇಹಿತರೆ, ಕೋಲಾರದಲ್ಲಿಯೂ ಕೂಡ ಇವತ್ತು ಎರಡು ಸಾವಿರದ ಆರುನೂರು ರೂಪಾಯಿಂದ ಎರಡು ಸಾವಿರದ ಒಂಬತ್ತು ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ ಅಂತ ಹೇಳ್ಬೋದು. ಹಾಗೆ ಮಡಿಕೇರಿ ನೋಡೋದಾದರೆ ಮಡಿಕೇರಿಯಲ್ಲಿ ಕೂಡ ಇವತ್ತು ಎರಡು ಸಾವಿರದ ಏಳ್ನೂರು ರೂಪಾಯಿಂದ ಎರಡು ಸಾವಿರದ ಒಂಬತ್ತು ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ. ಹಾಗೆ ಶಿಕಾರಿಪುರ ಮಾರ್ಕೆಟ್ ನೋಡೋದಾದರೆ ಶಿಕಾರಿಪುರಲ್ಲಿ ಕೂಡ ಇವತ್ತು ಎರಡು ಸಾವಿರದ ಆರುನೂರು ರೂಪಾಯಿಂದ ಎರಡು ಸಾವಿರದ ಎಂಟುನೂರ ಐವತ್ತು ಎರಡು ಸಾವಿರದ ಒಂಬತ್ತು ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟಿಂಗ್ ನಡೀತಾ ಇದೆ ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗೆ ಮೈಸೂರು ಮಾರ್ಕೆಟ್ ನೋಡೋದಾದರೆ ಮೈಸೂರಲ್ಲಿ ಕೂಡ ಇವತ್ತು ಎರಡು ಸಾವಿರದ ಆರುನೂರು ರೂಪಾಯಿಂದ ಎರಡು ಸಾವಿರದ ಒಂಬತ್ತು ಮೂರು ಸಾವಿರ ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟಿಂಗ್ ನಡೀತಾ ಇದೆ ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗೆ ಶಿಕಾರಿಪುರ ಮಾರ್ಕೆಟ್ ನೋಡೋದಾದರೆ ಶಿಕಾರಿಪುರ ಕೂಡ ಇವತ್ತು ಎರಡು ಸಾವಿರದ ನಾಲ್ಕುನೂರು ರೂಪಾಯಿಂದ ಎರಡು ಸಾವಿರದ ಒಂಬತ್ತು ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ನಡೀತಾ ಇದೆ ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗೆ ಬೇಲೂರು ನೋಡೋದಾದರೆ ಬೇಲೂರಲ್ಲಿ ಇವತ್ತು ಎರಡು ಸಾವಿರದ ಏಳ್ನೂರು ರೂಪಾಯಿಂದ ಎರಡು ಸಾವಿರದ ಒಂಬತ್ತು ಮೂರು ಸಾವಿರ ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗೆ ಅರಕಲಗೂಡು ನೋಡೋದಾದರೆ ಅರಕಲಗೂಡಲ್ಲೂ ಕೂಡ ಇವತ್ತು ಎರಡು ಸಾವಿರದ ಆರುನೂರು ರೂಪಾಯಿಂದ ಎರಡು ಸಾವಿರದ ಎಂಟುನೂರು ಎರಡು ಸಾವಿರದ ಒಂಬತ್ತು ಮೂರು ಸಾವಿರ ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ನಡೀಬೋದು ನಡೀತಾ ಇದೆ ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗೆ ಒಂದು ಸೋಮವಾರಪೇಟೆ ಸೋಮವಾರಪೇಟೆಯಲ್ಲಿ ಕೂಡ ಇವತ್ತು ಎರಡು ಸಾವಿರದ ಏಳ್ನೂರಿಂದ ಎರಡು ಸಾವಿರದ ಒಂಬತ್ತು ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಮತ್ತೊಂದು ಮಾರ್ಕೆಟ್ ಅಂತಂದರೆ ಹಾನಗಲ್ ಮಾರ್ಕೆಟ್. ಹಾನಗಲ್ದಲ್ಲಿ ಕೂಡ ಇವತ್ತು ಎರಡು ಸಾವಿರದ ಐದುನೂರು ರೂಪಾಯಿಂದ ಎರಡು ಸಾವಿರದ ಎಂಟುನೂರು ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ನಡೀತಾ ಇದೆ ಅಂತ ಹೇಳ್ಬೋದು. ಹಾಗೆ ಶಿರಸಿ ಮಾರ್ಕೆಟ್ ನೋಡೋದಾದರೆ ಶಿರ್ಸಿಯಲ್ಲಿ ಕೂಡ ಇವತ್ತು ಎರಡು ಸಾವಿರದ ಏಳ್ನೂರು ರೂಪಾಯಿಂದ ಎರಡು ಸಾವಿರದ ಒಂಬತ್ತು ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ನಡೀತಾ ಇದೆ ಅಂತ ಹೇಳ್ಬೋದು ಸ್ನೇಹಿತರೆ. ನೋಡಿಲ್ಲ ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೊಂದು ಇಷ್ಟ ಆದರೆ ಖಂಡಿತವಾಗಿ ಒಂದು ಲೈಕ್ ಮಾಡಿ, ಮತ್ತು ಯಾರೆಲ್ಲ ನಮ್ಮ ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳು ನೋಡಿ ಅಂತ ಹೇಳ್ತಾ ಎಲ್ರಿಗೂ ಮತ್ತೊಂದು ವಿಡಿಯೋಲಿ ಸಿಗೋಣ ಅನ್ಕೊಂತ ಎಲ್ರಿಗೂ ವಂದನೆಗಳು. ಎಲ್ಲರೂ ಟಾಟಾ ಬಾಯ್ ಬಾಯ್.